ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ಒಂದು ವರ್ಷದಲ್ಲಿ ಒಂದು ಲಕ್ಷ ಹೇಗೆ ಸೇರಿಸ್ಬೋದು ಅನ್ನೋದನ್ನ ನಾನು ಇವತ್ತಿನ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಯಾಕೆ ಅಂದರೆ ತುಂಬ ಜನ ದುಡ್ಡು ಸೇವಿಂಗ್ ಮಾಡೋಕ್ಕೆ ಕಷ್ಟಪಡ್ತಾ ಇದ್ದಾರೆ. ಒಂದೆರಡು ದಿನ ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮತ್ತು ಸೇವಿಂಗ್ಸ್ನ ನಿಲ್ಸ್ ನಿಲ್ಲಿಸ್ಬಿಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಇದು ಮೋಟಿವೇಟ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಒಂದು ವರ್ಷದಲ್ಲಿ ನಾವು ಮನಸ್ಸು ಮಾಡಿದ್ರೆ ಒಂದು ವರ್ಷದಲ್ಲಿ ಒಂದು ಲಕ್ಷ ಸೇವಿಂಗ್ ಮಾಡ್ಬೋದು. ಅಯ್ಯೋ, ಸ್ವಲ್ಪ ಜನ ಏನು ಅನ್ಕೋತಾರೆ ಅಂದರೆ ಒಂದೇ ಲಕ್ಷನ ಅಂತ ಅವ್ರಿಗೆ ಅನಿಸುತ್ತೆ. ಆದರೆ ಮಿಡಲ್ ಕ್ಲಾಸ್ ಜನಕ್ಕೆ ಒಂದು ಲಕ್ಷ ಅನ್ನೋದು ತುಂಬ ದೊಡ್ಡ ಅಮೌಂಟು, ಓಕೆನಾ? ತುಂಬ ಅಂದರೆ ತುಂಬ ದೊಡ್ಡ ಅಮೌಂಟು. ಅದನ್ನು ಸ್ವಲ್ಪ ಜನ ಕಣ್ಣಾರೇನೋ ನೋಡಿರಲ್ಲ, ಅಷ್ಟು ದೊಡ್ಡ ಅಮೌಂಟು ಕೆಲವು ಮಧ್ಯಮ ಕುಟುಂಬದವ್ರಿಗೆ ಅಂಥವ್ರಿಗೆ, ಓಕೆನಾ? ಹೇಗಪ್ಪ ಸೇರಿಸೋದು, ಏನು ಮಾಡಬೇಕು ಸೇರ್ಸೋಕ್ಕೆ? ಏನೋ ಒಂದೆರಡು ದಿನ ನಾವು ಸೇವಿಂಗ್ ಮಾಡ್ತೀವಿ, ಅದಾದಮೇಲೆ ಮತ್ತೆ ನಮ್ಗೆ ಏನಾದರೂ ಕಷ್ಟ ಬರುತ್ತೆ, ಏನಾದರೂ ಕಷ್ಟ ಬರುತ್ತೆ, ಅವಾಗ ಮತ್ತೆ ತೊಗೊಂಡು ನಾನು ಯೂಸ್ ಮಾಡ್ತೀನಿ ಅದನ್ನು, ಮತ್ತೆ ನಾನು ಸೇವಿಂಗ್ ಮಾಡೋಕ್ಕಾಗಲ್ಲ. ಹೀಗೇ ಆಗ್ತಾ ಹೋಗ್ತಾ ಇದೆ ನನಗೆ ಸೇವಿಂಗ್ಸ್ ಅನ್ನೋದೇ ನನ್ನ ಕೈಲಿ ಆಗ್ತಾಯಿಲ್ಲ. ಅದಲ್ಲದೆ ನಾವು ಎಷ್ಟೇ ದುಡಿದ್ರೂ ಕೂಡ ನಮಗೆ ಸೇವಿಂಗ್ಸ್ ಅನ್ನೋದು ಆಗ್ತಾಯಿಲ್ಲ ಅನ್ನೋದನ್ನ ಹೇಳ್ತಾರೆ. ಹಾಗಾದರೆ ಸೂಪರಾಗಿರೋ ಟಿಪ್ಸ್ ನಿಮಗೋಸ್ಕರ. ಆದರೆ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಒಂದು ಒಳ್ಳೆ ವಿಷಯ ಹೇಳಿರ್ತೀನಿ, ಆವಾಗ ನೀವು ಸ್ಕಿಪ್ ಮಾಡಿದರೆ ಆ ವಿಷಯ ನಿಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಿಮ್ಮ ಒಳ್ಳೆಯದಕ್ಕೋಸ್ಕರ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿ, ಓಕೆನಾ? ಸೇವಿಂಗ್ಸ್ ಮಾಡಬೇಕು ಅಂದರೆ ಒಂದು ನಿರ್ಧಾರ ಮಾಡ್ಕೋಬೇಕು. ಇವಾಗ ನಾವು ನೋಡಿ, ತಿಂಗಳಿಗೆ ರೇಷನ್ ತರದೇ ಇರೋಕ್ಕಾಗಲ್ಲ, ಕರೆಂಟ್ ಬಿಲ್ ಕಟ್ಟದೇ ಇರೋಕ್ಕಾಗಲ್ಲ, ಮೊಬೈಲ್ ರೀಚಾರ್ಜ್ ಮಾಡದೇ ಇರೋಕ್ಕಾಗಲ್ಲ, ಹಾಗೆಯೇ ಕೆಲವೊಂದು ತಿಂಗಳು ಗ್ರೋಸರಿ ಏನಿದೆ ಅದನ್ನೆಲ್ಲ ತರಿಸದೇ ಇರೋಕ್ಕಾಗಲ್ಲ, ಅದೆಲ್ಲ ಇರುತ್ತೆ ಅಲ್ವಾ? ಆ ಥರನೇ ಸೇಮ್ ನಾವು ಒಂದು budget planning ಮಾಡ್ಕೊಂಡು ಹೋದರೆ, ಇದು ಇವೆಲ್ಲ ಹೇಗೆ ಮಾಡ್ತಾಯಿದ್ದೀವಿ ಇದೇ ಥರನೇ ನಾವು ಇಷ್ಟು ಸೇವಿಂಗ್ ಮಾಡಬೇಕು ಅಂತ ನಮ್ಮ ಮೈಂಡಲ್ಲಿ ಇಟ್ಕೊಬಿಟ್ರೆ, ಅದು ಒಂದೇ ಎರಡು ತಿಂಗಳು ನಿಮಗೆ ಅಭ್ಯಾಸ ಆಗೋದ್ರೆ ಖಂಡಿತವಾಗ್ಲೂ ಅಭ್ಯಾಸ ಮುಂದುವರ್ಸ್ಕೊಂಡೇ ಹೋಗ್ತೀರಾ, ಅದಕ್ಕಿಂತ ಜಾಸ್ತಿ ಮಾಡ್ಕೊಂಡೇ ಹೋಗ್ತೀರಾ ಅಲ್ವಾ? ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಇವಾಗ ಡೈಲಿ ನೀವು ಏನಾದರೂ ಡೈಲಿ ಇನ್ಕಮ್ ನಿಮ್ಗೆ ಏನಾದರೂ ಇದ್ದರೆ, ಡೈಲಿ ಇನ್ಕಮ್ ಏನಾದರೂ ಇದ್ದರೆ ನೀವು ಡೈಲಿ ನಂದಲ್ಲ ಅಂತ ಒಂದು ಇನ್ನೂರ ಅರವತ್ತು ರೂಪಾಯಿ ಎತ್ತಿಡಬೇಕಾಗುತ್ತೆ. ಇನ್ನೂರ ಅರವತ್ತು ಇಲ್ಲಾಂದರೆ ಇನ್ನೂರೈವತ್ತಾದರೂ ಪರವಾಗಿಲ್ಲ, ತೆಗೆದು ಎತ್ತಿಡಬೇಕಾಗುತ್ತೆ. ಅದನ್ನು ಎತ್ತಿಟ್ಕೊಂಡು ಹೋದರೆ ನೀವು ಒಂದು ವರ್ಷಕ್ಕೆ ನೀವು ಆರಾಮಾಗಿ ಒಂದು ಲಕ್ಷ ಸೇವಿಂಗ್ ಮಾಡ್ಬೋದು. ಇಲ್ಲ ನನಗೆ ವೀಕ್ಲಿ ಇನ್ಕಮ್ ಇದೆ ಅಂತ ಹೇಳಿದ್ರೆ ಈ ವೀಕ್ಲಿ ಇನ್ಕಮ್ಗೂ ಕೂಡ ಒಂದು ಎರಡು ಎರಡು ಸಾವಿರದಿಂದ ಎರಡು ಸಾವಿರದ ಮುನ್ನೂರವರೆಗೂ ನೀವು ಎತ್ತಿಡಬೇಕಾಗುತ್ತೆ, ಓಕೆನಾ? ಇವಾಗ ನೀವು ಡೈಲಿ ಇನ್ಕಮ್ ಅಂದರೆ ನಿಮಗೆ ದಿನ ಒಂದು ಸಾವಿರ ಬರ್ತಾಯಿದೆ ಅಂದರೆ ನಿಮಗೆ ಏಳು ದಿನಕ್ಕೆ ಏಳು ಸಾವಿರ ಆಯಿತು, ಅದರಲ್ಲಿ ಎರಡು ಸಾವಿರ ಚಿಲ್ಲರೆನ ನೀವು ಎತ್ತಿಡಬೇಕಾಗುತ್ತೆ. ಇನ್ನು ಮಿಕ್ಕಿದ್ದು ನೀವು ಇಟ್ಕೋಬೋದು.
ಇಲ್ಲ ನನಗೆ ಮಂತ್ಲಿ ಇನ್ಕಮ್ ಇದೆ ಅಂತ ಹೇಳಿದ್ರೆ ಮಂತ್ಲಿನೂ ಕೂಡ ನೀವು ಎಂಟರಿಂದ ಎಂಟೂವರೆ ಸಾವಿರವರೆಗೂ ನೀವು ಎತ್ತಿಡಬೇಕು. ನಿಮಗೆ ಏನಾದರೂ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಏನಾದರೂ ಇದ್ದರೆ ಎಲ್ಲ ಖರ್ಚು ಮುಗಿಸಿ ನಿಮ್ಮ ಎಂಟೂವರೆ ಸಾವಿರ ನಿಮ್ಮ ಸೇವಿಂಗ್ಸ್ಗೆ ಅಂತಲೇ ಎತ್ತಿಡಬೇಕಾಗುತ್ತೆ. ಯಾಕೆಂದರೆ ಎಲ್ಲ ಖರ್ಚು ಮಧ್ಯದಲ್ಲೂ ಕೂಡ ಇದು ಒಂದು ಖರ್ಚು ಅಂತ ನೀವು ತಿಳ್ಕೊಬೇಕು. ಏನಾದರೂ ನಂದೇ ಇದು ದುಡ್ಡು ಸೇವಿಂಗ್ಸು, ಅಯ್ಯೋ ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಳೋದಾ ಅಂತ ನೀವು ಏನಾದರೂ ನಿಮ್ಮ ಮೈಂಡ್ನ ಫ್ರೀ ಬಿಟ್ಟರೆ ಅದೇ ಥರ ಮುಂದುವರಿಯುತ್ತೆ. ಇಲ್ಲ ಅಪ್ಪ, ಇವಾಗ ನಾನು ಮನೆ ಖರ್ಚನ್ನೆಲ್ಲ ಹೇಗೆ ನಿಭಾಯಿಸ್ತೀನಿ, ಈ ಸೇವಿಂಗ್ಸು ಕೂಡ ನಾನು ಇದೇ ರೀತಿ ನಿಭಾಯಿಸಬೇಕು ಅಂತ ನೀವು ಮನಸ್ಸಲ್ಲಿ ಅಂದ್ಕೊಬಿಟ್ರೆ ನೀವು ಖಂಡಿತವಾಗ್ಲೂ ಸೇವಿಂಗ್ಸ್ ನಾವು ಬೇಡ ಅಂದರೂ ಕೂಡ ನೀವು ನಿಲ್ಲಿಸಲ್ಲ, ಹಾಗೆ ನೀವು ಸೇವಿಂಗ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀರ ಅಲ್ವಾ. ಮತ್ತು ಇನ್ನು ಯಾವ ಥರ ಸೇವಿಂಗ್ಸ್ ಮಾಡ್ಬೋದು ಅಂತ ಕೇಳಿದ್ರೆ, ಈಗ ಮಂತ್ಲಿ ಆಯಿತು, ವೀಕ್ಲಿ ಆಯಿತು, ಡೈಲಿ ಆಯಿತು. ಮತ್ತು ನೀವು ಏನಾದರೂ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ನಾನು ಮನೇಲಿ ಇಟ್ಟರೆ ಯಾರಾದರೂ ಕೇಳಿದ್ರೆ ಕೊಟ್ಬಿಡ್ತೀನಿ, ಇಲ್ಲ ನನಗೇನಾದರೂ ಕಷ್ಟ ಬಂದರೆ ಅದನ್ನು ಯೂಸ್ ಮಾಡ್ಕೋತೀನಿ, ಇಲ್ಲ ನನ್ನ ಹಸ್ಬೆಂಡ್ ಏನಾದರೂ ಕೇಳಿದ ತಕ್ಷಣ ನಾನು ಕೊಟ್ಬಿಡ್ತೀನಿ ಅಂತ ಅನ್ನೋರಾದರೆ, ಏನಾದರೂ ಅಂತ ಅನ್ನೋರಾದರೆ ನೀವೇನು ಮಾಡಿ ಅಂದರೆ ಫಸ್ಟು ಬ್ಯಾಂಕಲ್ಲಿ ಆರ್ ಡಿ ಮಾಡ್ಕೊಳ್ಳಿ, ಓಕೆನಾ. ಆರ್ ಡಿ ಹೆಣ್ಮಕ್ಳಿಗೋಸ್ಕರ ಮಾಡ್ಕೋಬೋದು, ಮಕ್ಳಿಗೋಸ್ಕರನೂ ಮಾಡ್ಕೋಬೋದು. ಇಲ್ಲ ಸ್ವಂತವಾಗಿ ನಾನು ನನ್ನ ಹೆಸರಲ್ಲಿ ನಾನು ಆರ್ ಡಿ ಮಾಡಿಕೊಂಡು ಓಪನ್ ಮಾಡಿಕೊಂಡು ನಾನು ಆರ್ ಡಿನ ಇದು ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದರೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಆವಾಗ ನೀವು ಆರ್ ಡಿನೂ ಕೂಡ ಹಾಕ್ಕೊಳ್ಬೋದು. ತಿಂಗಳಿಗೆ ಒಂದು ಎಂಟು ಸಾವಿರ ಕಟ್ತೀನಿ ಅಂತ ಹೇಳಿದ್ರೆ ಅದು ಒಂದು ವರ್ಷಕ್ಕೆ ನಿಮಗೆ ಒಂದಿಷ್ಟು ಅಮೌಂಟು ಕೂಡ ನಿಮಗೆ ಸೇರಿಸಿ ಕೊಡ್ತಾರೆ. ಅದರದ್ದು ಬಡ್ಡಿ ಏನಿದೆ ಬಡ್ಡಿನೂ ಕೂಡ ಸೇರಿಸ್ಕೊಡ್ತಾರೆ. ಆ ಥರನೂ ಕೂಡ ಮಾಡ್ಬೋದು. ಅದರಲ್ಲಿ ನಿಮಗೆ ಯೋಚನೆ ಇರುತ್ತೆ, ತಿಂಗಳು ನಾನು ಕಟ್ಟಲೇಬೇಕು, ಏನೇ ಆಗಲಿ ಮನಿ ಸೇವಿಂಗ್ ಮಾಡಿ ನಾನು ಈ ತಿಂಗಳು ಬ್ಯಾಂಕ್ ಇಲ್ಲಾಂದರೆ ಪೋಸ್ಟ್ ಆಫೀಸ್ ನನಗೆ ಕಟ್ಟಲೇಬೇಕು ಅಂತ ಸ್ವಲ್ಪ ಭಯ ಇರುತ್ತೆ ನಿಮ್ಮ ಮೈಂಡಲ್ಲಿ, ಅದೇ ಇರುತ್ತೆ ಕಟ್ಟಲೇಬೇಕು ಕಟ್ಟಲೇಬೇಕು ಅಂತ. ಆ ಥರ ನೀವು ನೀವು ಕಮಿಟ್ಮೆಂಟ್ ಮಾಡ್ಕೊಬಿಟ್ರೆ ಆ ಕಮಿಟ್ಮೆಂಟಲ್ಲಿ ನೀವು ಮುಳುಗೋಗ್ತೀರಾ. ಆವಾಗ ನೀವು ಮನಿ ಕಟ್ ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದು ಕೂಡ ಒಂದು ಸೂಪರ್ ಐಡಿಯಾ ಅಂತ ನಾನು ಹೇಳ್ಬೋದು. ಯಾಕಂದರೆ ಎಷ್ಟೋ ಜನ ದುಡ್ದಿದ್ದ ದುಡ್ಡಲ್ಲಿ ಅರ್ಧ ಖರ್ಚೇ ಮಾಡಿಬಿಡ್ತಾರೆ. ಅಯ್ಯೋ ಇವತ್ತಿರೋರು ನಾಳೆ ಇರಲ್ಲ, ಇವಾಗ ನಾವು ತಿಂದು ಉಂಡು ಚೆನ್ನಾಗಿರೋದ, ಮುಂದೆ ಒಂದಿನ ಏನಾಗುತ್ತೋ ಏನೋ ಗೊತ್ತಿಲ್ಲ ಅಂತ ಅನ್ಕೋತೀರ. ಆದರೆ ಮುಂದೆ ಒಂದಿನ ಏನಾದರೂ ಆದಾಗ ಯಾರೂ ಕೂಡ ನಿಮಗೆ ಸಾಥ್ ಕೊಡದೇ ಇರಾಗ ಆವಾಗಲ ನಿಮಗೆ ಗೊತ್ತಾಗುತ್ತೆ. ಒಂದೇ ಸತಿ ಏನಾದರೂ ನಾವು ಹೊರ್ಟೋದ್ರೆ ಪರವಾಗಿಲ್ಲ, ಸರಿನಾ? ಏನಾದರೂ ಹೆಲ್ತ್ ಇಶ್ಯೂಸ್ ಆಗಿ ನಿಮ್ಮ ಹತ್ರ ದುಡ್ಡು ಇಲ್ಲದೇನೆ ಬೇರೆಯವ್ರ ಹತ್ರ ನೀವು ಕೇಳಿದಾಗ ಅವ್ರು ಇಲ್ಲಪ್ಪ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಅಂತಾರಲ್ಲ, ಆವಾಗ ನಿಮ್ಮ ಮನ್ಸಿಗೆ ಅಂತಿತ್ತೆ, ಛೇ ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ನಾನು ಇಷ್ಟು ದುಡಿತಾ ಇದ್ದೆ, ದುಡಿತಿರೋ ಟೈಮಲ್ಲಿ ನಾನು ಒಂದಿಷ್ಟು ದುಡ್ಡನ್ನು ಸೇವಿಂಗ್ ಮಾಡಿ ಇಟ್ಟಿರಬೇಕಾಗಿತ್ತು ಅನ್ನೋ ನಿಮ್ಮ ಮನಸ್ಸಲ್ಲಿ ಆ ವಿಷಯ ಬರುತ್ತೆ ಖಂಡಿತವಾಗ್ಲೂ. ಯಾಕೆಂದರೆ ಅದ್ರ ಬಗ್ಗೆ ನೊಂದದ್ ನೊಂದಾದ್ಮೇಲೆ ಗೊತ್ತಾಗೋದು ಏನು ತಪ್ಪು ಮಾಡಿದ್ದೀವಿ ಅಂತ.
ಅದಕ್ಕೆ ಹೇಳ್ತೀನಿ, Savings ಅನ್ನೋ ವಿಷಯಕ್ಕೆ ನೀವು ಒಂದಿಷ್ಟು ಟೈಮ್ ಕೊಡಿ. ನಿಮಗೆ ಆದ ಇದಿದೆ, Savings ಮಾಡಿ. ಅದನ್ನು ನೀವು Savings ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ನಷ್ಟ ಆಗಲ್ಲ ಅಲ್ವಾ? ಯಾವುದೇ ರೀತಿ ದುಡ್ಡು ವೇಸ್ಟ್ ಆಗಲ್ಲ. ಇವಾಗ ತಂದಿದ್ದ ದುಡ್ಡು ವೇಸ್ಟ್ ಮಾಡಿದ್ರೆ ಅದು ಮತ್ತೆ ಬರಲ್ಲ. ಆದರೆ Savings ಮಾಡಿರೋ ದುಡ್ಡು ನಿಮ್ಗೆ ಬೇಕು ಅಂದಾಗ ಆರಾಮಾಗಿ ನೀವು ದುಡ್ಡನ್ನು ತೊಗೋಬೋದು ಅಲ್ವಾ? ಕಷ್ಟ ಕಾಲಕ್ಕೆ ನಿಮಗೆ ಒಳ್ಳೆಯದಾಗುತ್ತೆ. ಇಲ್ಲ ಏನಾದರೂ ಡ್ರೀಮ್ ಇಟ್ಕೊಳ್ಳಿ, ನಾನು ಅದು ತೊಗೋಬೇಕು, ಇದು ತೊಗೋಬೇಕು, Savings ಮಾಡಬೇಕು, ಒಡವೆ ತೊಗೋಬೇಕು, ಸೈಟ್ ತೊಗೋಬೇಕು, ಆ ಥರ ಏನಾದರೂ ನಿಮ್ಮ ಡ್ರೀಮ್ ಏನಾದರೂ ಇಟ್ಕೊಳ್ಳಿ. ಆವಾಗ ನಿಮಗೆ ಬೇಗ ಅಚೀವ್ ಮಾಡ್ಬೋದು. ನೀವು ಏನೇ ಒಂದು ಅಚೀವ್ ಮಾಡಬೇಕು ಅಂದರೆ ಡ್ರೀಮ್ ಇರಬೇಕು, ಯಾವುದೇ ಅಂದರೂ ಡ್ರೀಮ್ ಇರಬೇಕು. ಆವಾಗ ನೀವು ಅಚೀವ್ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗ್ಬೋದು. ಅದಲ್ಲದೆ ಇನ್ನೂ ಯಾವ ಥರ Savings ಮಾಡ್ಬೋದು ಅಂತ ಹೇಳಿದ್ರೆ, ಮನೆಯಲ್ಲೇ ಹುಂಡಿ ಏನಾದರೂ ಇದ್ದರೆ, ಓಕೆನಾ? ಹುಂಡೀಲಿ ತುಂಬ ಜನ ಹೆಣ್ಮಕ್ಳು ಗೊತ್ತಿಲ್ಲದೇ Savings ಮಾಡೋದು ಅಂತ ಹೇಳಿದ್ರೆ ಹುಂಡಿಗಳಲ್ಲಿ ಅಲ್ವಾ? ಆ ಥರ ಹುಂಡಿಯಲ್ಲಿ ಸೇವಿಂಗ್ ಮಾಡ್ಬೋದು ನೀವು. ದಿನ ಒಂದಿಷ್ಟು ದುಡ್ಡನ್ನು, ಆದರೆ ಯಾರ ಜೊತೆನೂ ಹೇಳ್ಕೋಬಾರ್ದು. ಹೇಳ್ಕೊಂಡ್ರೆ ಅದು ಏನಾಗುತ್ತೆ ಗೊತ್ತಿಲ್ಲ. ಅದು ಹೇಳಿದ ತಕ್ಷಣವೇ ಒಂದು ವಾರನೂ ಇರಲ್ಲ, ಅದನ್ನು ಓಪನ್ ಮಾಡೋ ರೀತಿ ಆಗೋಗಿರುತ್ತೆ. ಅದಕ್ಕೇ ಏನಾದರೂ ನೀವು Savings ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಹೇಳ್ಕೊಬೇಡಿ ಯಾರ ಜೊತೆನೂ, ಹೇಳ್ಕೊಳ್ದೇ ಸೇವಿಂಗ್ ಮಾಡ್ಕೊಂಡು ಹೋಗಿ. ಅದು ಕೂಡ ಒಂದು ಸೂಪರ್ ಐಡಿಯಾ ಅಂತ ಹೇಳ್ಬೋದು. ಯಾಕೆಂದರೆ ಹುಂಡಿ ಒಳಗಡೆ ಹಾಕ್ಬಿಟ್ರೆ ಮತ್ತೆ ನಾವು ತೆಗಿಬೇಕು ಅಂದರೆ ಅದು ಓಪನ್ ಮಾಡಬೇಕಾಗುತ್ತೆ. ಅಯ್ಯೋ ಯಾಕಪ್ಪ ಅಂದರೆ ಕೀ ಎಲ್ಲ ಇರುತ್ತಲ್ಲ, ಬೀಗ ಎಲ್ಲ ಇರುತ್ತಲ್ಲ, ಆ ಥರ ಹುಂಡಿನ ತೊಗೋಬಿಡಿ. ಯಾಕೆಂದರೆ ಅದು ಓಪನ್ ಮಾಡಿದ ತಕ್ಷಣ ಏನಾದರೂ ಕಷ್ಟ ಬಂದ ತಕ್ಷಣ ಕೀ ಓಪನ್ ಮಾಡ್ತೀವಿ, ಮತ್ತೆ ತೆಗೋತೀವಿ, ಮತ್ತೆ ಹಾಕ್ಬಿಡಲ್ಲ ಅನ್ಕೋತೀರಾ. ಆದರೆ ಹಾಕೋಕ್ಕಾಗಲ್ಲ, ಅದು Savings ಅಂತ ಹೇಳೋಕ್ಕೆ ಆಗಲ್ಲ. ಆದರೆ ಓಪನ್ ಮಾಡದೇ ಇರೋ ಮಣ್ಣಿನ ಹುಂಡಿ ಇಲ್ಲ ಪ್ಲ್ಯಾಸ್ಟಿಕಲ್ಲಿ ಆ ಥರ ಎಲ್ಲ ಬರುತ್ತಲ್ಲ, ಪರವಾಗಿಲ್ಲ, ಆ ಥರದ್ರಲ್ಲೇ ಹಾಕಿ. ಹಾಕೋದ್ರಿಂದ ನೀವು ಮತ್ತೆ ಅದನ್ನು ತೆಗಿಯೋಕ್ಕಾಗಲ್ವಲ್ಲಪ್ಪ, ಒಂದು ಸತಿ ಹಾಕಾಯ್ತು ಅಂತ ನೀವು ಸುಮ್ಮನೆ ಆಗ್ಬಿಡ್ತೀರ. ಅದಕ್ಕೋಸ್ಕರ ಮಣ್ಣಿ ಮಣ್ಣಿನ ಹುಂಡಿನೂ ಕೂಡ ಅಷ್ಟೇ, ಅದು ಮತ್ತೆ ಒಡಿಬೇಕು, ಅದು ತುಂಬ ಕಾಸ್ಟ್ಲಿ ಇರುತ್ತೆ, ನೂರು ನೂರೈವತ್ತು ಇನ್ನೂರು ರೂಪಾಯಿ ಆ ಥರ ಇರುತ್ತೆ. ಒಂದು ಸತಿ ಓಪನ್ ಒಡೆದು ಬಿಟ್ಟರೆ ನಾನು ಮತ್ತೆ ನಾನು ಅದನ್ನು ತರಬೇಕಲ್ಲ ಅಷ್ಟು ದುಡ್ಡು ಕೊಟ್ಟು ಅಂತ ಮನಸ್ಸಲ್ಲಿ ಇದಿರುತ್ತೆ, ಅದಕ್ಕೋಸ್ಕರ ಒಡೆಯೋಕ್ಕೆ ಹೋಗಲ್ಲ. ಆ ಥರ ನೀವು ಹುಂಡಿಯಲ್ಲೇ ಓಪನ್ Savings ಮಾಡ್ಕೊಂಡು ಬಂದರೆ ನೀವು ಖಂಡಿತವಾಗ್ಲೂ ಅದನ್ನು ಕೂಡ ಅಚೀವ್ ಮಾಡ್ಕೋಬೋದು. ಇಷ್ಟು ಐಡಿಯಾಗಳಲ್ಲಿ ಯಾವ್ದು ಇಷ್ಟ ಆಯಿತು, ಯಾವುದು ಬೆಸ್ಟು ನಿಮಗೆ, ಓಕೆನಾ? ಬೆಸ್ಟು ಅಂತಿದ್ದು ನನಗೆ ಕೆಳಗಡೆ ಕಮೆಂಟಲ್ಲಿ ಹೇಳಿ ಯಾವ್ದು ಬೆಸ್ಟ್ ಇದೆ ಅಂತ. ಸ್ವಲ್ಪ ಜನಕ್ಕೆ ನಿಮ್ಮ ಕಮೆಂಟ್ ನೋಡಿ ಕೂಡ ಅವರು ಒಂದು ಸ್ವಲ್ಪ ಅವ್ರಿಗೂ ಕೂಡ ಮೋಟಿವೇಟ್ ಅನಿಸುತ್ತೆ. ನಿಮ್ಮ ಕಮೆಂಟ್ಗಳು ಕೂಡ ನಾನು ಮಾಡ್ತಾಯಿದ್ದೀನಿ, ಓಕೆ ಈ ಕಮೆಂಟ್ ಒಳ್ಳೆಯದು, ಈ ಕಮೆಂಟೆಲ್ಲ ನೋಡ್ತಾರೆ ಜನಗಳು, ಆ ನೋಡಬೇಕಾದ್ರೆ ಅವ್ರಿಗೂ ಅನಿಸುತ್ತೆ ಅಲ್ವಾ, ಇವರೆಲ್ಲ Savings ಮಾಡ್ಕೊಂಡು ಬರ್ತಾಯಿದ್ದಾರೆ, ನಾನು Savings ಮಾಡಬೇಕು ಅನ್ನೋದು ಅವ್ರ ಮನಸ್ಸಿಗೂ ಕೂಡ ಬರುತ್ತೆ. ಅದಲ್ಲದೆ ಯಾವ ಥರ Savings ಮಾಡ್ತಾಯಿದ್ದೀರಾ ನಾನು ಕೂಡ ನನಗೆ ಹೇಳಿ, ಓಕೆನಾ? ಇಲ್ಲ ಬ್ಯಾಂಕ್ Savings ಮಾಡ್ತಾಯಿದ್ದೀರಾ, ಇಲ್ಲ ಚೀಟಿಗಳಲ್ಲ, ಇಲ್ಲ ಫಂಡ್ಗಳಲ್ಲ, ಇಲ್ಲ ರಿಯಲ್ ಎಸ್ಟೇಟ್ ಆ ಥರ ಏನಾದರೂ ತೊಗೊಂಡು ನೀವು ಇದು ಮಾಡ್ತಾಯಿದ್ದೀರಾ, ಮತ್ತು ಹುಂಡಿಯಲ್ಲಿ ಸೇವಿಂಗ್ಸ್ ಮಾಡ್ತಾಯಿದ್ದೀರಾ, ಅಲ್ಲದೆ ಗೋಲ್ಡ್ ಮೇಲೆ ಸೇವಿಂಗ್ಸ್ ಮಾಡ್ತಾಯಿದ್ದೀರಾ ಅನ್ನೋದನ್ನ ನೀವು ನನಗೆ ತಿಳಿಸಿ ಕೆಳಗಡೆ ಕಮೆಂಟಲ್ಲಿ. ಯಾವುದೇ ನಾನು ವೀಡಿಯೋಸ್ ಹಾಕಿದ್ರು ಆ ಥರ ಒಂದಿಷ್ಟು ಕಮೆಂಟ್ನ ಹಾಕಿ, ಅವರು ಜನಗಳು ಓದ್ತಾರಲ್ವ, ಅವ್ರಿಗೂ ಕೂಡ ಒಂದು ಮನಸ್ಸಲ್ಲಿ ಅನಿಸುತ್ತೆ, ಪರವಾಗಿಲ್ಲ ನಾನು ಕೂಡ ಈ ಥರ ಸೇವಿಂಗ್ಸ್ ಮಾಡಬೇಕು, ಎಷ್ಟೋ ಜನ ಸೇವಿಂಗ್ಸ್ ಮಾಡ್ತಾಯಿದ್ದಾರೆ ಅಂತ ಅವ್ರಿಗೂ ಕೂಡ ಮನಸ್ಸಲ್ಲಿ ಇಂಪ್ರೆಸ್ ಆಗ್ತಾರೆ. ಅವರು ಕೂಡ ಮಾಡೋಕ್ಕೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಸ್ಫೂರ್ತಿ ಸಿಗುತ್ತೆ, ನಾನು ಮಾಡಬೇಕು ಅನ್ನೋದನ್ನ. ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ವಿಡಿಯೋ, ಯಾರಿಗೆಲ್ಲ ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಏನು ಅನಿಸಿತು ನಿಮಗೆ ಆ ವಿಷಯನ, ಯಾವುದು ಇಷ್ಟ ಆಯಿತು ಅನ್ನೋದನ್ನು ಕೂಡ ನನಗೆ ತಿಳಿಸಿ, ಓಕೆನಾ? ಈ ರೀತಿಲಿ ನೀವು ಖಂಡಿತವಾಗ್ಲೂ ಒಂದು ಲಕ್ಷ ಸೇವಿಂಗ್ ಮಾಡ್ಕೊಂಡು ಬರ್ಬೋದು ಒಂದು ವರ್ಷಕ್ಕೆ, ಓಕೆನಾ? ಏನಾದರೂ ನಿಮಗೆ ಜಾಸ್ತಿ ಜಾಸ್ತಿ ಇನ್ಕಮ್ ಏನಾದರೂ ಇದ್ದರೆ ಒನ್ ಟು ಡಬಲ್ ಮಾಡ್ಕೊಂಡು ಬನ್ನಿ. ಇವಾಗ ನಾನು ಏನು ಹೇಳಿದೆ ಅಷ್ಟು ಕಾ ಅಮೌಂಟನ್ನು ಒನ್ ಟು ಡಬಲ್ ಮಾಡ್ಕೊಂಡು ಬನ್ನಿ, ಆವಾಗ ನಿಮ್ಗೆ ಒಂದು ಎರಡು ಲಕ್ಷ ಸೇವಿಂಗ್ ಆಗುತ್ತೆ. ಅಷ್ಟೇ, ಸಿಂಪಲ್ ಅಷ್ಟೇ. ಅದನ್ನೇ ಹೇಳಕ್ಕೆ ಬಂದೆ ನಾನು. ಸ್ವಲ್ಪ ಲೋವರ್ ಮಿಡಲ್ ಕ್ಲಾಸ್ ಜನ ಏನಿದ್ದಾರೆ ಅವ್ರಿಗೆ ದೊಡ್ಡ ಅಮೌಂಟು ಅನಿಸುತ್ತೆ ಒಂದು ಲಕ್ಷ, ಹಾಗಾಗಿ ಅದನ್ನೇ ಅವರು ಸೇವಿಂಗ್ ಮಾಡಲಿ. ಇಲ್ಲ ಅದನ್ನೇ ಜಾಸ್ತಿ ನಮಗೆ ಆಗಲ್ಲ ಅಕ್ಕ ಅಂತ ಹೇಳಿದ್ರೆ ಅದರಲ್ಲಿ ಅರ್ಧ ಮಾಡ್ಕೊಂಡು ಬನ್ನಿ. ಇವಾಗ ನಾನು ದಿನ ಇನ್ನೂರೈವತ್ತು ಹೇಳಿದೆ ಅಲ್ವಾ, ಅದನ್ನೇ ನೀವು ಏನಾದರೂ ನೂರು ನೂರೈವತ್ತು ಆ ಥರ ಮಾಡ್ಕೊಂಡು ಬನ್ನಿ. ಇಲ್ಲ ಡೈಲಿ ನೂರು ರೂಪಾಯಿ ಸೇವಿಂಗ್ ಮಾಡ್ತೀನಿ ಅಂದರೆ ಅದನ್ನು ಕೂಡ ಮಾಡ್ಕೊಂಡು ಬನ್ನಿ. ಹಾಗೆ ನಿಮ್ಮ ಸೇವಿಂಗ್ ಅಂತೂ ಮಾಡಿ, ಎಷ್ಟಾಗುತ್ತೆ ಅಷ್ಟು ಮಾಡಿ. ನಿಮ್ಮ ಡ್ರೀಮ್ನ ಇಟ್ಕೊಳ್ಳಿ, ಏನು ತೊಗೋಬೇಕು, ಒಂದು ಒಡವೆ ತೊಗೋಬೇಕು, ಮನೆಗೆ ಏನಾದರೂ ತೊಗೋಬೇಕು ಅಂತ ನಿಮ್ಮ ಡ್ರೀಮ್ನ ಅಚೀವ್ ಮಾಡ್ಕೊಳ್ಳೋಕ್ಕೆ ಅದು ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? Okay, take care, bye bye. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.